ಸರ್ ಜಾತಿ ಗಣತಿ ವಿಚಾರದಲ್ಲಿ ಸರ್ ಇಡೀ ದೇಶಕ್ಕೆ ಕರ್ನಾಟಕದ ಜಾತಿ ಗಣತಿ ಮಾದರಿ ಅಂತ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ರು ಇಡೀ ರಾಷ್ಟ್ರದಲ್ಲಿ ಅದು ಹಿಡಬೇಕು ಅಂತ ಹೇಳಿದ್ರು ಜಾತಿ ಗಣತಿ ಮುಗಿದೋಯ್ತು ಸರ್ ಈಗ ಹೊಸ ಜಾತಿ ಗಣತಿಗೆ ಇಪ್ಪತ್ತೆರಡು ದಿನಾಂಕ ನಿಗದಿಯಾದ್ರು ಕೂಡ ಮಾಡೋ ವಿಚಾರದಲ್ಲಿ ಕ್ಯಾಬಿನೆಟ್ನ ನ ಸೌದ್ಯೋಗಿಗಳು ಮತ್ತು ಮುಖ್ಯಮಂತ್ರಿಗಳು ಭಿನ್ನಾಭಿಪ್ರಾಯ ಅನ್ನುವಂಥದ್ದು ಏನ್ ಹೇಳದಾಡ್ತಾ ಇದೆ ಸರ್ ಬೆಳಿಗ್ಗೆ ಸಭೆ ಆಯ್ತು ಆಯ್ತು ಅದ್ರ ಬಗ್ಗೆ ನಾ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಮಾತನಾಡ್ತೇನೆ ಯಾಕೆಂತಂದ್ರೆ ನನ್ಗೂ ನೀವ್ ಹೇಳದಂಗೆ ಹೇಳಿದ್ದೇನೆ ಗೊಂದಲ ಆಯ್ತು ಕ್ಯಾಬಿನೆಟ್ ಅಲ್ಲಿ ಕೆಲವರ ಅಭಿಪ್ರಾಯಗಳು ಬೇರೆ ಬೇರೆ ಇತ್ತು ಅಂತ ಮಾತುಗಳು ಬಂದಿದೆ ಅದನ್ನ ನಾನು ಮುಖ್ಯಮಂತ್ರಿಗಳ ಜೊತೆ ಮಾತಾಡ್ತೀನಿ ಮುಂದಿನ ತೀರ್ಮಾನ ನಾವೆಲ್ಲ ಕಲೆಕ್ಟಿವ್ ಆಗಿ ಇರುತ್ತೆ ಅವರ ಅಭಿಪ್ರಾಯಗಳನ್ನ ಹೇಳಲೇಬೇಕಲ್ಲ ಆದ್ರೆ ಸರ್ಕಾರ ಒಂದು ತೀರ್ಮಾನಕ್ಕೆ ಬರಬೇಕಾದ್ರೆ ಅದನ್ನು ಚರ್ಚೆ ಮಾಡಿ ಆ ಅಭಿಪ್ರಾಯ ಯಾರು ಭಿನ್ನವಾಗಿದ್ರೆ ಅವರಿಗೆ ಕನ್ವಿನ್ಸ್ ಮಾಡಿ ತೀರ್ಮಾನ ಮಾಡ್ಬೇಕಾಗುತ್ತೆ ಅದನ್ನ ಮುಖ್ಯಮಂತ್ರಿಗಳು ಮಾಡ್ತಾರೆ ಅಂತ ತಿಳ್ಕೊಳ್ತೀವಿ ಸುಪ್ರೀಂ ಕೋರ್ಟ್ ಅಲ್ಲೂ ಕೂಡ ಮಾಡಿ ಮಾಡಿರ ನ್ಯಾಯ ಅನ್ನೋದು ಆ ಇದನ್ನು ಸರಿಯಾದ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ನವರು ಆ ತೀರ್ಮಾನವನ್ನ ಆ ನ್ಯಾಯವನ್ನು ಒದಗಿಸಿ ಕೊಟ್ಟಿದ್ದಾರೆ ನಮ್ಮ ಸಂವಿಧಾನದ ಸಂವಿಧಾನದ ಅಡಿಯಲ್ಲಿ ಇರ್ತಕ್ಕಂಥ ವಿಚಾರಧಾರೆಗಳನ್ನು ನಾವು ನೋಡಿದಾಗ ಜಾತಿ ಧರ್ಮ ಇವೆಲ್ಲವನ್ನು ಕೂಡ ಅದರ ಚೌಕ ಒಂದು ಚೌಕಟ್ಟಿನಲ್ಲಿ ಕೆಲಸ ಮಾಡಬೇಕಲ್ಲ ನಾವು ಹಾಗಾಗಿ ಆ ಸ ಆ ತೀರ್ಮಾನವನ್ನು ನಾನು ಸ್ವಾಗತ ಮಾಡ್ತೀನಿ